ನಮಸ್ಕಾರ. ಇವತ್ತು ನಾವು ಟಿಬೆಟಿಯನ್ ಬೌದ್ಧ ಧರ್ಮದಲ್ಲಿ ಒಂದು ಬಹಳ ವಿಶಿಷ್ಟವಾದ ವಿಷಯದ ಬಗ್ಗೆ ಮಾತಾಡೋಣ. ಅಂದ್ರೆ ದಲೈ ಲಾಮಾ, ಪಂಚೆನ್ ಲಾಮಾ ಅವರಂತಹ ಉನ್ನತ ಲಾಮಾಗಳನ್ನ ಆಯ್ಕೆ ಮಾಡೋಕೆ ಬಳಸ್ತಿದ್ದ ಒಂದು ಹಳೆ ವಿಧಾನ, ಅದೇ ಚಿನ್ನದ ಕಲಶ ಪದ್ಧತಿ.
ಹೌದು, ಇದು ಬಹಳ ಕುತೂಹಲಕಾರಿ ವಿಷಯ.
ನಮ್ ಹತ್ರ ಇರೋ ಮೂಲಗಳನ್ನ ನೋಡ್ಕೊಂಡು ಈ ಐತಿಹಾಸಿಕ ಆಯ್ಕೆ ಪ್ರಕ್ರಿಯೆ, ಅದರ ಹಿನ್ನೆಲೆ, ಯಾಕೆ ಬಂತು, ಮತ್ತೆ ಅದರ ಸುತ್ತ ಇರೋ ವಿವಾದಗಳು, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಖಂಡಿತ. ಇದು ಧರ್ಮ ಮತ್ತು ರಾಜಕೀಯ ಹೇಗೆ ಒಂದಕ್ಕೊಂದು ಹೆಣೆದುಕೊಂಡಿದೆ ಅನ್ನೋದಕ್ಕೊಂದು ಒಳ್ಳೆ ಉದಾಹರಣೆ ಅಲ್ವಾ?
ಹೌದು ಹೌದು, ಕೆಲವೊಮ್ಮೆ ಸಂಘರ್ಷನೂ ಇದೆ ಇದರಲ್ಲಿ. ಓಕೆ, ಇದನ್ನ ವಿವರವಾಗಿ ವಿಶ್ಲೇಷಿಸೋಣ. ಹಾಗಾದ್ರೆ ಮೊದಲಿಗೆ ಈ ಚಿನ್ನದ ಕಲಶ ಪದ್ಧತಿ, ಇದರ ಮೂಲ ಎಲ್ಲಿಂದ? ಅಂದ್ರೆ ಯಾರು ಶುರು ಮಾಡಿದ್ದು, ಯಾವಾಗ, ಇದರ ಹಿಂದಿನ ಕಾರಣ ಏನು?
ಇದರ ಆರಂಭ ಅಂದ್ರೆ ಅದು 18ನೇ ಶತಮಾನದಲ್ಲಿ. ಆಗ ಚೀನಾದಲ್ಲಿ ಕ್ವಿಂಗ್ ರಾಜವಂಶ ಇತ್ತು. ಅವರ ಚಕ್ರವರ್ತಿ ಕ್ವ್ಯಾನ್ ಲಾಂಗ್ ಅಂತ. ಅವರು ಇದನ್ನ 1792ರಲ್ಲಿ ಅಧಿಕೃತವಾಗಿ ಜಾರಿಗೆ ತಂದ್ರು.
ಓ, 18ನೇ ಶತಮಾನದಲ್ಲಿ.
ಹೌದು. ಇದರ ಹಿಂದಿನ ಉದ್ದೇಶಗಳು ಸ್ವಲ್ಪ ಸಂಕೀರ್ಣವಾಗಿವೆ. ಮುಖ್ಯವಾಗಿ ಕ್ವಿಂಗ್ ಆಡಳಿತಕ್ಕೆ ಟಿಬೆಟ್ನ ಆಂತರಿಕ ವಿಷಯಗಳಲ್ಲಿ, ಅದರಲ್ಲೂ ಈ ದಲೈಲಾಮಾ, ಪಂಚನ್ಲಾಮಾ ಆಯ್ಕೆಯಂತಹ ಪ್ರಮುಖ ವಿಚಾರಗಳಲ್ಲಿ ತಮ್ಮ ಹಿಡಿತ ಬೇಕಿತ್ತು.
ನಿಯಂತ್ರಣ.
ಹೌದು. ಯಾಕಂದ್ರೆ ಆಗ ಕೆಲವು ಪ್ರಭಾವಿ ಟಿಬೆಟಿಯನ್ ಕುಟುಂಬಗಳು ಅಥವಾ ಮಂಗೋಲ್ ಗುಂಪುಗಳು ಆಯ್ಕೆ ಮೇಲೆ ಪ್ರಭಾವ ಬೀರೋ ಸಾಧ್ಯತೆ ಇತ್ತು. ಅದರಿಂದ ರಾಜಕೀಯವಾಗಿ ಸ್ಥಿರತೆ ಇರ್ತಿರ್ಲಿಲ್ಲ. ಸೊ ಈ ಕಲಶ ಪದ್ಧತಿ ತಂದ್ರೆ ಅಂತಹ ಹಸ್ತಕ್ಷೇಪ, ಭ್ರಷ್ಟಾಚಾರ ಎಲ್ಲ ತಡಿಬೋದು ಅಂತ ಕ್ವಿಂಗ್ ಆಡಳಿತ ಅಂದ್ಕೊಂಡಿತ್ತು.
ಅಂದ್ರೆ ಮುಖ್ಯವಾಗಿ ರಾಜಕೀಯ ಸ್ಥಿರತೆ ಮತ್ತೆ ಅವರ ಹಿಡಿತಕ್ಕಾಗಿ ತಂದಿದ್ದು ಅಂತಾಯ್ತು. ಹಾಗಾದ್ರೆ ಧಾರ್ಮಿಕವಾಗಿ ಇದನ್ನ ಹೇಗೆ ಸರಿ ಅಂತ ತೋರ್ಸಿದ್ರು?
ಇಲ್ಲಿ ಆಸಕ್ತಿಕರವಾದ ವಿಷಯವೆಂದರೆ, ಇದರ ಹಿಂದೆ ರಾಜಕೀಯ ಉದ್ದೇಶಗಳೇ ಜಾಸ್ತಿ ಇದ್ರೂ ಇದಕ್ಕೊಂದು ಧಾರ್ಮಿಕ ಸಮರ್ಥನೆಯನ್ನು ಕೊಟ್ಟರು. ಅಂದ್ರೆ ಪುನರ್ಜನ್ಮದ ಲಾಮಾಗಳ ಆಯ್ಕೆ ಅನ್ನೋದು ಕೇವಲ ಮನುಷ್ಯರು ಗುರುತಿಸೋದ್ರಿಂದ ಅಥವಾ ರಾಜಕೀಯ ಒತ್ತಡದಿಂದ ಆಗ್ಬಾರ್ದು, ಅದನ್ನ ದೈವಿಕ ಇಚ್ಛೆಗೆ ಬಿಡಬೇಕು ಅನ್ನೋ ವಾದ ಮುಂದಿಟ್ರು.
ಓಹೋ.
ಹೌದು. ಚಿನ್ನದ ಕಲಶದಿಂದ ಚೀಟಿ ಎತ್ತಿ ಆಯ್ಕೆ ಮಾಡಿದ್ರೆ ಅದು ನಿಷ್ಪಕ್ಷಪಾತವಾಗಿರುತ್ತೆ ಮತ್ತು ಅದೇ ನಿಜವಾದ ಪುನರ್ಜನ್ಮಕ್ಕೆ ಸಿಕ್ಕ ದೈವಿಕ ಅನುಮೋದನೆ ಇದ್ದ ಹಾಗೆ ಅಂತ ಬಿಂಬಿಸಿದ್ರು. ಇದು ಆ ಆಯ್ಕೆ ಪ್ರಕ್ರಿಯೆಗೆ ಒಂದು ಥರ ಏನದು ಕಾನೂನುಬದ್ಧತೆ ಮತ್ತು ಧಾರ್ಮಿಕ ಪಾವಿತ್ರ್ಯತೆ ಕೊಡೋ ಪ್ರಯತ್ನ ಆಗಿತ್ತು.
ಅರ್ಥ ಆಯ್ತು. ಹಾಗಾದ್ರೆ ಈ ಪ್ರಕ್ರಿಯೆ ನಿಖರವಾಗಿ ನಡೀತಿದ್ದ ರೀತಿ ಹೇಗಿತ್ತು? ಸುಮ್ನೆ ಚೀಟಿ ಎತ್ಬಿಡೋದಾ ಅಥವಾ ಅದಕ್ಕೇನಾದ್ರೂ ವಿಧಿವಿಧಾನಗಳಿತ್ತಾ?
ಖಂಡಿತ, ಅದಕ್ಕೊಂದು ಗಂಭೀರವಾದ ಧಾರ್ಮಿಕ ಮತ್ತು ಆಡಳಿತಾತ್ಮಕ ಪ್ರಕ್ರಿಯೆ ಇತ್ತು. ಮೊದಲು ಪುನರ್ಜನ್ಮದ ಅಭ್ಯರ್ಥಿಗಳು ಅಂತ ಯಾರನ್ನ ಗುರುತಿಸಿರ್ತಾರೋ ಅಂತಹ ಮಕ್ಕಳ ಹೆಸರುಗಳನ್ನ ತಗೊಳ್ತಿದ್ರು.
ಸರಿ.
ಈ ಹೆಸರುಗಳನ್ನ ದಂತದಿಂದ ಮಾಡಿದ ಚಿಕ್ಕ ಚೀಟಿಗಳ ಮೇಲೆ ಬರೀತಿದ್ರು. ಆಮೇಲೆ ಈ ಚೀಟಿಗಳನ್ನ ಬಹಳ ಪವಿತ್ರ ಅಂತ ಪರಿಗಣಿಸಲಾಗಿದ್ದ ಚಿನ್ನದ ಕಲಶದೊಳಗೆ ಇಡ್ತಿದ್ರು. ನಂತರ ಲಾಸಾದ ಒಂದು ಮುಖ್ಯ ದೇವಾಲಯದಲ್ಲಿ ಟಿಬೆಟ್ನ ಉನ್ನತ ಲಾಮಾಗಳು ಮತ್ತೆ ಕ್ವಿಂಗ್ ಸರ್ಕಾರದ ಪ್ರತಿನಿಧಿಗಳು, ಅಂದ್ರೆ ಅಂಬಾನ್ಗಳು ಅಂತಿದ್ರು, ಅವರೆಲ್ಲರ ಮುಂದೆ ಒಂದು ವಿಶೇಷ ಧಾರ್ಮಿಕ ಸಮಾರಂಭ ನಡೀತಿತ್ತು. ಅಲ್ಲಿ ಪ್ರಾರ್ಥನೆ ಎಲ್ಲ ಆದ್ಮೇಲೆ ಕಲಶದಿಂದ ಒಬ್ಬ ಉನ್ನತ ಅಧಿಕಾರಿ ಅಥವಾ ಲಾಮಾ ಒಂದು ಚೀಟಿಯನ್ನ ಇಳಿಯುತ್ತಿದ್ರು.
ಓ.
ಆ ಚೀಟಿಯಲ್ಲಿ ಯಾವ ಹೆಸರಿರುತ್ತೋ ಅವರೇ ಅಧಿಕೃತವಾಗಿ ಆಯ್ಕೆಯಾದ ಲಾಮಾ ಅಂತ ಘೋಷಣೆ ಮಾಡ್ತಿದ್ರು.
ಅಬ್ಬಾ, ಅಂದ್ರೆ ಒಂದ್ ರೀತಿ ನೋಡಿದ್ರೆ ಆಧ್ಯಾತ್ಮಿಕ ನಾಯಕನ ಆಯ್ಕೆ ಲಾಟ್ರಿ ತರ ಆಗೋಯ್ತಲ್ವಾ? ಇದು ಟಿಬೆಟಿಯನ್ನರ ಶತಮಾನಗಳ ಸಂಪ್ರದಾಯಕ್ಕೆ ಅದಕ್ಕೆ ವಿರುದ್ಧ ಅಲ್ವಾ?
ಹೌದು, ನೀವು ಹೇಳಿದ್ದು ಸರಿ ಇದೆ. ಆ ದೃಷ್ಟಿಕೋನದಿಂದಲೇ ಈ ವಿವಾದ ಶುರುವಾಗಿತ್ತು. ಯಾಕಂದ್ರೆ ಟಿಬೆಟಿಯನ್ನರು ಸಾಂಪ್ರದಾಯಿಕವಾಗಿ ಪುನರ್ಜನ್ಮಗಳನ್ನು ಗುರುತಿಸೋಕೆ ತುಂಬಾನೇ ಸಂಕೀರ್ಣವಾದ, ಆಳವಾದ ಆಧ್ಯಾತ್ಮಿಕ ವಿಧಾನಗಳನ್ನ ಫಾಲೋ ಮಾಡ್ತಿದ್ರು.
ಹೇಗಿತ್ತು ಆ ವಿಧಾನಗಳು?
ಅದರಲ್ಲಿ ಹಿಂದಿನ ಲಾಮಾ ಹೇಳಿಯೋದ ಭವಿಷ್ಯವಾಣಿಗಳು, ಬೇರೆ ಉನ್ನತ ಲಾಮಾಗಳಿಗೆ ಕಾಣುವ ದರ್ಶನಗಳು, ಪವಿತ್ರ ಸರೋವರಗಳಲ್ಲಿ ಸಿಗೋ ಸೂಚನೆಗಳು, ಮತ್ತೆ ಆ ಪುನರ್ಜನ್ಮದ ಅಭ್ಯರ್ಥಿ ಹಿಂದಿನ ಜನ್ಮದ ವಸ್ತುಗಳನ್ನ ಗುರುತಿಸೋ ಪರೀಕ್ಷೆಗಳು ಇರ್ತಿದ್ವು.
ಓ, ಓಕೆ.
ಸೊ ಇಷ್ಟೊಂದು ಆಳವಾದ ಆಧ್ಯಾತ್ಮಿಕ ಪ್ರಕ್ರಿಯೆಗೆ ಹೋಲಿಸಿದ್ರೆ ಈ ಚಿನ್ನದ ಕಲಶದಿಂದ ಚೀಟಿ ಎತ್ತುದು ಅನ್ನೋದು ಅದು ಬಹಳಷ್ಟು ಟಿಬೆಟಿಯನರಿಗೆ ತಮ್ಮ ಧರ್ಮದ ಸ್ವಾತಂತ್ರ್ಯದ ಮೇಲೆ ಹೊರಗಿನವರು ಮಾಡ್ತಿರೋ ಹಸ್ತಕ್ಷೇಪ ಅಂತ ಅನಿಸ್ತು. ಕ್ವಿಂಗ್ ಸರ್ಕಾರದ ರಾಜಕೀಯ ಹಿಡಿತದ ಒಂದು ಟೂಲ್ ಅಂತ ಕಾಣಿಸ್ತು.
ಹಾಗಾದ್ರೆ ಟಿಬೇಟಿಯನ್ನರು ಇದನ್ನ ಪೂರ್ತಿಯಾಗಿ ವಿರೋಧಿಸಿದ್ರಾ ಅಥವಾ ಕೆಲವೊಂದ್ಸಲ ಒಪ್ಕೊಳ್ಳೇಬೇಕಾಯ್ತಾ?
ಪರಿಸ್ಥಿತಿ ಸ್ವಲ್ಪ ಟ್ರಿಕ್ಕಿಯಾಗಿತ್ತು. ಕೆಲವು ಸಂದರ್ಭಗಳಲ್ಲಿ, ಅಂದ್ರೆ ರಾಜಕೀಯ ಒತ್ತಡ ಜಾಸ್ತಿ ಇದ್ದಾಗ ಅಥವಾ ಅಭ್ಯರ್ಥಿಗಳ ನಡುವೆ ಪೈಪೋಟಿ ತೀವ್ರವಾಗಿದ್ದಾಗ ಈ ವಿಧಾನವನ್ನ ಬಳಸಿದ್ದಾರೆ.
ಹೌದಾ?
ಹೌದು, ಆದರೆ ಬಹಳಷ್ಟು ಮುಖ್ಯವಾದ ಲಾಮಾ ಆಯ್ಕೆಗಳಲ್ಲಿ ಇದನ್ನ ಪಕ್ಕಕ್ಕಿಟ್ಟು ಅವರ ಸಾಂಪ್ರದಾಯಿಕ ವಿಧಾನಗಳನ್ನೇ ಅನುಸರಿಸಿದ ಉದಾಹರಣೆಗಳೂ ಇವೆ. ಉದಾಹರಣೆಗೆ 13ನೇ ಮತ್ತು 14ನೇ ದಲೈಲಾಮಾ ಆಯ್ಕೆಗಳಲ್ಲಿ ಈ ಕಲಶ ಪದ್ಧತಿಯನ್ನ ಬಳಸೇ ಇಲ್ಲ ಅಂತ ಹೇಳ್ತಾರೆ. ಸೊ ಇದರ ಬಳಕೆ ಮತ್ತು ಸ್ವೀಕಾರ ಸ್ಥಿರವಾಗಿರಲಿಲ್ಲ. ಇದನ್ನ ದೊಡ್ಡ ಚಿತ್ರಕ್ಕೆ ಜೋಡಿಸಿದ್ರೆ ಇದು ಟಿಬೆಟ್ನ ಒಳಗಿನ ಧಾರ್ಮಿಕ ಅಧಿಕಾರಕ್ಕೂ ಹೊರಗಿನ ರಾಜಕೀಯ ಶಕ್ತಿಗಳಿಗೂ ನಡುವೆ ನಡೀತಿದ್ದ ಒಂದು ನಿರಂತರ ತಿಕ್ಕಾಟವನ್ನು ತೋರಿಸುತ್ತದೆ.
ಈಗ ಹಿಸ್ಟ್ರಿನಾ ಅಥವಾ ಈಗ್ಲೂ ರೆಲೆವೆಂಟ್ ಇದೆಯಾ?
ದುರದೃಷ್ಟವಶಾತ್ ಇದು ಕೇವಲ ಇತಿಹಾಸವಾಗಿ ಉಳಿದಿಲ್ಲ. ಈಗಿನ ಚೀನಾ ಸರ್ಕಾರ ಇದೆಯಲ್ವಾ, ಅವರು ಭವಿಷ್ಯದ ದಲೈಲಾಮನ ಪುನರ್ಜನ್ಮವನ್ನ ಗುರುತಿಸುವ ಪ್ರಕ್ರಿಯೆಯಲ್ಲಿ ತಮಗೂ ಅಧಿಕಾರ ಇದೆ ಅಂತ ಹೇಳೋಕೆ ಈ ಚಿನ್ನದ ಕಲಶ ಪದ್ಧತಿಯ ಐತಿಹಾಸಿಕ ಉದಾಹರಣೆಯನ್ನೇ ಬಳಸ್ಕೊಳ್ತಿದ್ದಾರೆ.
ಓ,
ನಿಜವಾಗ್ಲೂ.
ಹೌದು.
ಇದು ಈಗಿನ ದಲೈಲಾಮಾ ಮತ್ತು ಗಡಿಪಾರಿನಲ್ಲಿರೋ ಟಿಬೆಟಿಯನ್ ಸರ್ಕಾರದ ನಿಲುವಿಗೆ ಪೂರ್ತಿ ವಿರುದ್ಧವಾಗಿದೆ. ಅವರು ಹೇಳೋದು ಮುಂದಿನ ದಲೈಲಾಮಾವನ್ನ ನಮ್ಮ ಸಾಂಪ್ರದಾಯಿಕ ಆಧ್ಯಾತ್ಮಿಕ ವಿಧಾನಗಳ ಮೂಲಕವೇ ಗುರುತಿಸಬೇಕು ಅಂತ. ಸೊ ವಿವಾದ ಇನ್ನೂ ಜೀವಂತವಾಗಿದೆ.
ಖಂಡಿತವಾಗಿಯೂ.
ಈ ಐತಿಹಾಸಿಕ ಪದ್ಧತಿ ಇವತ್ತಿಗೂ ಒಂದು ದೊಡ್ಡ ರಾಜಕೀಯ ಮತ್ತು ಧಾರ್ಮಿಕ ವಿವಾದದ ಕೇಂದ್ರ ಬಿಂದುವಾಗಿದೆ.
ಮೂಲ ಚಿನ್ನದ ಕಲಶಗಳು ಅವು ಈಗ ಎಲ್ಲಾದ್ರೂ ಇದೆಯಾ? ಅದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ಹೌದು, ಸಿಕ್ಕಿರೋ ಮಾಹಿತಿ ಪ್ರಕಾರ ಒಂದು ಚಿನ್ನದ ಕಲಶ ಟಿಬೆಟ್ನ ಲಾಸಾದಲ್ಲಿರೋ ಪೊಟಾಲ ಅರಮನೆಯಲ್ಲಿ ಇದೆಯಂತೆ. ಇನ್ನೊಂದು ಕಲಶ ಚೀನಾದ ಬೀಜಿಂಗ್ನಲ್ಲಿರೋ ಯೊಂಗ್ಹೆಗಾಂಗ್ ಅನ್ನೋ ಲಾಮಾ ದೇವಾಲಯದಲ್ಲಿ ಇಟ್ಟಿದ್ದಾರಂತೆ. ಇವು ಕೇವಲ ಹಿಸ್ಟಾರಿಕಲ್ ಆಬ್ಜೆಕ್ಟ್ಸ್ ಅಲ್ಲ, ಬದಲಿಗೆ ಜೀವಂತ ರಾಜಕೀಯ ಸಂಕೇತಗಳಾಗಿವೆ ಈಗಲೂ. ಒಟ್ಟಾರೆಯಾಗಿ ಹೇಳೋದಾದ್ರೆ, ಈ ಚಿನ್ನದ ಕಲಶ ಅನ್ನೋದು ಟಿಬೆಟಿಯನ್ ಇತಿಹಾಸದ ಒಂದು ಮುಖ್ಯವಾದ ಹಾಗೆಯೇ ವಿವಾದಾತ್ಮಕವಾದ ಭಾಗ. ಇದು ಧಾರ್ಮಿಕ ನಂಬಿಕೆ, ರಾಜಕೀಯ ಅಧಿಕಾರ, ಸಾಂಸ್ಕೃತಿಕ ಸಂಘರ್ಷ ಇವೆಲ್ಲದರ ಒಂದು ಕಾಂಪ್ಲೆಕ್ಸ್ ಮಿಶ್ರಣವನ್ನು ತೋರಿಸುತ್ತೆ. ಇದು ಕೇವಲ ಆಯ್ಕೆಯ ವಿಧಾನ ಆಗಿರಲಿಲ್ಲ, ಬದಲಾಗಿ ಟಿಬೆಟಿನ ಸಾರ್ವಭೌಮತ್ವ ಮತ್ತು ಧಾರ್ಮಿಕ ಸ್ವಾತಂತ್ರ್ಯದ ಮೇಲೆ ಹಿಡಿತ ಸಾಧಿಸುವ ಒಂದು ಪ್ರಯತ್ನವಾಗಿತ್ತು. ಇದು ಒಂದು ಪ್ರಮುಖ ಪ್ರಶ್ನೆಯನ್ನು ನಮ್ಮ ಮುಂದಿಡ್ತದೆ. ಅಂದ್ರೆ ಆಧ್ಯಾತ್ಮಿಕ ನಂಬಿಕೆಗಳು ಮತ್ತು ರಾಜಕೀಯ ವಾಸ್ತವಗಳು ಹೀಗೆ ಒಂದಕ್ಕೊಂದು ಸೇರಿದಾಗ ಆ ದೈವಿಕ ಇಚ್ಛೆಯನ್ನ ಯಾರು ನಿರ್ಧರಿಸಬೇಕು, ಹೇಗೆ ನಿರ್ಧರಿಸಬೇಕು?
ಹಾಗಾದ್ರೆ ಇದೆಲ್ಲದರ ಅರ್ಥವೇನು? ಈ ಚಿನ್ನದ ಕಲಶದ ಕಥೆ ನಮಗೆ ಏನ್ ತೋರಿಸುತ್ತೆ ಅಂದ್ರೆ, ತುಂಬಾ ಪವಿತ್ರ ಅಂದ್ಕೊಂಡ ಧಾರ್ಮಿಕ ಪ್ರಕ್ರಿಯೆಗಳು ಕೂಡ ಹೇಗೆ ರಾಜಕೀಯ ಶಕ್ತಿಗಳ ಪ್ರಭಾವಕ್ಕೆ ಒಳಗಾಗಬಹುದು ಅನ್ನೋದನ್ನ.
ಹೌದು.
ಮತ್ತು ಅಂತಹ ಹಳೆಯ ಘಟನೆಗಳು ಇವತ್ತಿನ ಸಂಘರ್ಷಗಳನ್ನ ಹೇಗೆ ರೂಪಿಸುತ್ತವೆ ಅನ್ನೋದನ್ನು ತೋರಿಸುತ್ತೆ. ಬಹುಶಃ ಮುಂದಿನ ದಿನಗಳಲ್ಲಿ ಆಧ್ಯಾತ್ಮಿಕ ನಾಯಕತ್ವಕ್ಕೂ ರಾಜಕೀಯ ಅಧಿಕಾರಕ್ಕೂ ನಡುವೆ ಇರೋ ಆ ಗೆರೆಯನ್ನ ಹೇಗೆ ಎಳೆಯಲಾಗುತ್ತೆ ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ ಅಲ್ವಾ?
ಖಂಡಿತ.
ಈ ಐತಿಹಾಸಿಕ ವಸ್ತುಗಳು, ಪದ್ಧತಿಗಳು ಇವತ್ತಿನ ಜಗತ್ತಲ್ಲಿ ಹೇಗೆ ಜೀವಂತವಾಗಿವೆ ಮತ್ತು ವಿವಾದಗಳನ್ನ ಹುಟ್ಟುಹಾಕ್ತಿವೆ ಅನ್ನೋದು ನಿಜಕ್ಕೂ ನಾವು ಯೋಚನೆ ಮಾಡಬೇಕಾದ ವಿಷಯ.